ಏ ಗೆಳತಿ ನೀ ಅದಿಯ ಮೋಸಗಾತಿ. ಹೆಂಗಾರೆ ಹೇಳ ನೀ ನನ್ನ ಮರತಿ, ಕೈ ಹಿಡದ ಬಾಳಿಗೆ ಅಗಲಿದ ಸಂಗಾತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ಮೋಸ ಮಾಡಿ ವಾದಿ ಓಡಿ, ಯಾವ ಮಾತಿಗೆ ವಾದಿ ನನ್ನ ತಮ್ಮ ಅಕ್ಕಿ. ಆದರ ಗಂಡುಳಗರತಿ, ಮರಿ ಬರದಿತ್ತು ನನ್ನ ಪ್ರೀತಿ.
D J Arvind, Umrani.
ನನ್ನ ಪ್ರೀತಿ ಬಯಸಿದಿ, ನನ್ಯಾಕ ಕಾಡಿದಿ, ಎಂತ ಮೊಡಿ ಮಾಡಿದಿ, ಮನಿ ಮಾರ ಮರಿಸಿದಿ. ನಿನ್ನ ಹೊರತ್ಯಾರಿಲ್ಲಂತ ಹೇಳಿದಿ, ನನ್ನ ಮಳ್ಳ ಮನಸ್ಸಿಗೆ ಬಲಿ ಬೀಸಿದಿ. ಅರಿಯದ ಮನದಾಗ ಮಣಿ ಮಾಡಿದಿ, ಕನಸಲ್ಲಿ ಬಂದ ಬಹಳ ನನ್ನ ಕಾಡಿದಿ. ಮನಿಗೆ ಕರೆಸಿದಿ, ಪ್ರೀತಿ ಹುಚ್ಚ ಇಡಿಸಿದಿ. ಮನಿಗೆ ಕರೆಸಿದಿ, ಪ್ರೀತಿ ಹುಚ್ಚ ಇಡಿಸಿದಿ. ಮೋಸ ಮಾಡಿ ವಾದಿ ಓಡಿ, ಯಾವ ಮಾತಿಗೆ ಎನರ್ಜಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ನೀ ಸೋತ ನುಡಿಯಾರಿಲ್ಲದ ಹೊತ್ತ, ಕೊಟ್ಟಿಳ ಮುತ್ತಿನಂತ ಮುತ್ತ. ಮನದರತಿ ಗೆಳತಿ ನೀನು ಆವತ್ತ, ನೆನೆಸಿ ಮರಗತನ ನಾನು ಇವತ್ತ. ಮೋಸ ಮಾಡಿ ವಾದಿ ಓಡಿ, ಯಾವ ಮಾತಿಗೆ ವಾದಿ ನನ್ನ ದೂಡಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ.
Okay, thank you.
ಹಾ, ಸ್ವಲ್ಪ ನಮ್ಮ ಹುಡುಗರ್ ಕಾಲ್ ಎಳೀನ ಎಳಿನ್ ಬ್ಯಾಡ್ರಿ ಬ್ಯಾಡ್ರಿ. ಅಲ್ಲ, ಬರೀ ಹುಡುಗಿಯರ ಬಗ್ಗೆನೇ ಆಡ್ಕೊಂಡ್ರು ಹುಡುಗರ ಬಗ್ಗೆ ಆಡ್ಕೊಳ್ಳೋರು ಯಾರು? ಏನೋ ಹೇಳಾಕತ್ತಿದ್ಯಲ್ಲ ಅವಾಗ.
ಏನ್ ಹೇಳಕ್ಕೆ ನಮ್ಮ ಹುಡುಗರ ಹೆಚ್ಚಂತ ಹೇಳಾಕತ್ತೀನಿ ಎಲ್ಲಾದ್ರ.
ಹಾ ಹಾ ತಪ್ಪು.
ಭಕ್ತರ ಕೈ ಮುಗಿದ್ರೇನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರೇನ ದೇವರಿಗೆ ಬೆಲೆ.
ಹೆಣ್ಮಕ್ಳ ಹೆಚ್ಚು.
ಹಂಗ ನಮ್ಮ ಹುಡುಗರು ಇದ್ರೇನ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ನಮ್ಮಂತ ಹುಡುಗಿಯರ್ ಇದ್ರನ ನಿಮ್ಮಂತ ಉಡಾಳ್ ಹುಡುಗರಿಗೆ ಬೆಲೆ.
ಅವ್ವ ನಗತಾಳ ನಗತಾಳ. ಓ ಏನು ಮಗು ಏನು ಮಗು,
ಓ ಗಂಡ್ಮಗು ಗಂಡ್ಮಗುವ,
ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ಮ ಅಕ್ಕನ್ ಕರ್ಕೊಂಡ್ ನಡಿ ನಡಿ.
ಅಂದ್ರೆ ಒಂದ್ ತಗೊಂಡ್ರೆ ಒಂದು ಫ್ರೀ.
ಅದ್ರ ಜೊತೆ ಅವ್ರ ಫ್ರೀ.
ಇದರ ಬಂಪರ್ ಆಫರ್.
ಹೆಣ್ಣನ್ ಇಷ್ಟ ಹಗರು ತಿಳಿಬೇಡ, ಹೆಣ್ಣು ಶಕ್ತಿ ಇದ್ದಂಗ.
ಯಾವ ಶಕ್ತಿ?
ಭೂಮಿ ತಾಯಿನೂ ಒಂದು ಹೆಣ್ಣು.
ಹಾ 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 ಭೂಮಿ ತಾಯಿ, ಭೂಮಿ.
ಹಾ, ಪ್ರಕೃತಿನೂ ಒಂದು ಹೆಣ್ಣು.
ಆ ಪ್ರಕೃತಿ ಒಳ್ಳೆ ಬೆಲೆ ಬರಬೇಕು, ಪ್ರಕೃತಿ ಹಚ್ಚ ಹಸಿರಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣ್ ಅನ್ನುವಂತ ಗಣಮಗ ಇದ್ರೇನೆ ಭೂಮಿ ಹೆಸರಾಗಿರ್ತೈತೆ. ಅದನ್ನ ತಲೆಗಿಟ್ಕೊ ಮೊದಲು ನೀನು. ಬಾ ಚೆನ್ನಾಗಿ ಮಾತಾಡಕ್ ಹೋಗ್ಬೇಡ.
ನೋಡ ನೋಡ, ರೊಕ್ಕಕ್ಕ ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಯಾರ್
ಕಾರ್ಯಕ್ರಮ ಮುಗಿಸ್ಕೊಂಡ್ ಹೋದ್ಮೇಲೆ ಲಕ್ಷ್ಮಿ ತಗೊಂಡ್ ಹೋಗ್ತೀಯ ಹೊರತು ಯಾ ನಾರಾಯಣನ್ ತಗೊಂಡ್ ಹೋಗಂಗಿಲ್ಲ ನೀ.
ಯವ್ವ ಓಯ್, ಆ ನಿಮ್ಮ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ, ಅದನ್ನ ಮರ್ಯಾಕ್ ಹೋಗ್ಬೇಡ. ಗಾಂಧೀಜಿ ಇಲ್ಲ ಅಂದ್ರೆ ನಿಮ್ಮ
ನಿಮ್ ಹುಡುಗರು ತಲಿ ಮೇಲ್ ಕುಂತ ಆಟ ಆಡಿಸ್ತೀವಿ ನಾವು. ಶಿವನ್ ತಲಿ ಮೇಲ್ ಕುಂತಕ್ಕೆ ಗಂಗಾ ಮರಿಬೇಡ.
ಚಂದಾಗಿ ಸಾಹಿತ್ಯ ಫೋಟೋ ರೀ ನೋಡಿ ಇಲ್ಲ ನೋಡಿ ಆ ಗಂಗಾನ ತಲೆಯಾಗ ನಮ್ಮ ಅಪ್ಪ ಚಂದ್ರಮದನ ಚಂದ ಫೋಟೋ ನೋಡಿ ಬಾ ಹೋಗಿ. ಎಟ್ಟ ಕಲ್ತಿರೋ ಸಾಹಿತ್ಯ ಹುಡುಗರೇ.
ಹೆಣ್ಣು ಸಿಂಹ ಇದ್ದಂಗ.
ಸಿಂಹ ಡಬಲ್ ಸಿಂಹ ಸಿಂಗಲ್ ಸಿಂಹ.
ಯಾವುದು ಪ್ಯಾಡ್ನಾಗ ಇರ್ತತಲ್ರಿ ಅದ ಸಿಂಹ, ಮತ್ತೆ ಡಬಲ್ ಡಬಲ್
ಓ ಅದ ಹೆಂಗ್ ಮಾಡ್ತೈತಿ ಸಿಂಹ ಅದ?
ಸಿಂಹ ಹೆಂಗ್ ಮಾಡ್ತದ್ರಿ ಗರ್ಜನೆ?
ಹೆಂಗ
ಸೌಂಡ ಇಲ್ಲ ಹುಡುಗರ್ದು.
ನಿನ್ನ ಸೌಂಡ್ ಕೇಳಕ್ ಕೂತಾರ ಅವ್ರು.
ಅವು ಅಂತ
ಹೆಂಗ್ ಮಾಡ್ತಾ ಇದು? ಅವು ನಮ್ ಕಡೆ ಊರ್ ದಂಡಾಗ ಹಂದಿಗಳು ಮಾಡ್ತಾವ. ಅವು
ನಮ್ ಕಡೆ ನಿಮ್ಮಂತವ್ರಿಗೆ ಹಂದಿ ತಂದೆ ಅಂತಾರು.
ಒಂದ್ ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಂದ್ರ. ಅದೇ ಒಂದ್ ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ಅಂತ ಹುಡುಗಿಯರ ಕೈಯಾಗ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತದ.
ಬಾಳ ಹಾರಾಡ್ಬೇಡ್ರಿ, ಆ ಸ್ಕ್ರೀನ್ ಹಾಳಾಗಿರೋದು ನಮ್ ಸಂಬಂಧ ಅಲ್ಲದು, ಅದ್ರ ಮ್ಯಾಲ ಜೊಲ್ಲು ಸೋರಿ ಸೋರಿಸ್ ನೀವು ಹಾಳು ಮಾಡಿರ್ತೀರಿ.
ಹಾ ಹಾ ಸುರೇಶ್ ಅಲ್ಲೇವ ನಮ್ಮ ತಲೆ ತಾಪಾಗಿ ಬಟ್ ಒತ್ತಿ ಒತ್ತಿ ಆಗಿರ್ತೈತೆ ಹಂಗದು.
ಹೆಣ್ಣಿನ ಬಗ್ಗೆ ಇಷ್ಟು ಕೇಳ ಮಾತಾಡ್ತೀಯಲ್ಲ, ನಿನ್ನ ಹಡದ ತಾಯಿನೂ ಒಂದ್ ಹೆಣ್ಣು ಅನ್ನೋದು ಮರಿಬೇಡ.
ಯಾರಿಲ್ಲ.
ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಲ ಕಡಿ ಬಿಡಿಕಿ, ನಿಂತಾಲ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಕಡ ಕಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಮುಂಡರಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಲ ಕಡಿ ಬಿಡಿಕಿ, ನಿಂತಾಲ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಬಡ ಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಹೌದು.
ಕಾಶ್ಮೀರ ಹಣ್ಣ ಕಪ್ಪಿನ ಕಣ್ಣ ಏನ ನಿನ್ನ ಚಿನ್ನ ಕೋಲ ಒಳಗ ಪತ್ತಾಗ ಮಾಡಿ ಕರ್ಕೊಂಡು ಬಾರೋ ತಮ್ಮ ಮಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯುದಕ, ದನ ಕಾಯುದಕ. ಹೌದಾ? ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಹೌದಾ? ಕಣ್ಣಿಗೆ ಚಶ್ಮಾ, ಕಾಲಾಗ ಕಾಳ ಹುಡುಗಿ, ಮಾತನಾಡಿ ಕುದುರೆಯಂಗ ತಿಳಿತೆ ನಡಿಗೆ ಕಾಯಂತ ಬಿಟ್ಟು ಹೋದಿ. ಮುಂಡರಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಸಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಹೌದಾ?
ಹೌದಾ?
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ, ದನ ಕಾಯುವ ದನ ಕಾಯುವುದು ಕನ.
ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು, ಹೆಣ್ಣಿನ ಮನಸ್ಸ ಸ್ಥಿರವಲ್ಲ ಎನ್ನುತ್ತ ಮೊದಲ ಅರಿಬೇಕು.
ಎಲ್ಲ ಹೆಣ್ಣು ಮತ್ತು ಹಿಂಗ ಇರುವುದಿಲ್ಲ. ಮುಂದರಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿತ್ತಾನ ಕಡಿಬಿಡಿಕಿ, ನಿತ್ತಾನ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. Thank you, thank you so much.